ಮ್ಯಾಗಿ ಅಂತ ಬರ್ತಾ ಇದ್ರೆ ಟಿವಿಲಿ ಬಾಯಲ್ಲಿ ಜಲ್ ಸುರಿದೋಯ್ತು ಒಂದು ನಿಮಿಷಕ್ಕೆ.
ನಾನು Hello friends, good morning, welcome back to my channel. ಇವತ್ತಿನ ಡೇ ಬಂದು ಗುರುವಾರ, ಶುಕ್ರವಾರ, ಸಾರಿ ಗುರುವಾರ ಅಲ್ಲ ಶುಕ್ರವಾರ. ಮಾರ್ನಿಂಗ್ 6 o'clock ಆಗೈತೆ. ನಮ್ಮ ಮತ್ತೆ ಒಂದು 5:30 ಅನ್ನಂಗಿದ್ರು. ಹಸಿನ ಮೈ ತೊಳಿಬೇಕಾಗಿತ್ತಂದು, ಹಾಗಾಗಿ ಒಂದು ಕಡೆ ಹಾಲು ಬಿಸಿ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಬಿಸಿನೀರು ಕಾಯ್ತಾ ಇದ್ದೆ. ಟೀ ಮಾಡಿ ಇಟ್ಬಿಟ್ಟು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಮ್ಮ ಗುಂಡಣ್ಣಂಗೆ ಸ್ವಲ್ಪ ಗಂಜಿ ಕಾಯಿಸ್ಬೇಕಂತೆ ಅವ್ರ ಡ್ಯಾಡಿ ಹೇಳಿದ್ದಾರೆ, ಗಂಜಿ ಕಾಯಿಸ್ಕೊಡಿ ಇನ್ಮೇಲೆ ಸ್ವಲ್ಪ ಅವನಿಗೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಗಂಜಿ ಕಾಯಿಸ್ತೀನಿ ಅವನಿಗೆ. ಗಂಜಿ ಕಾಯಿಸೋದಕ್ಕೆ ಒಂದು ಪಾತ್ರೆ ಕ್ಲೀನ್ ಮಾಡ್ಕೊಬರ್ಬೇಕು. ಫಸ್ಟು ನಮ್ಮ ಅತ್ತೆಯವ್ರಿಗೆ ಕಾಫಿ ಕಾಯಿಸ್ಬಿಟ್ಟು ಆಮೇಲೆ ಹೋಗ್ತೀನಿ ನಾನು ಗಂಜಿ ಕಾಯಿಸ್ಕೊಬರ. ಗಂಜಿಗೆ ಒಂದು ಪಾತ್ರೆ ತರೋದಕ್ಕೆ. ಇವಾಗ ಬೇಗ ಬೇಗ ಚಿತ್ರಾನ್ನ ಗೊಜ್ಜು ಎಣ್ಣೆ ಅನ್ನಕ್ಕೊಂದು ಇಟ್ಬಿಟ್ಟು ಬೇಗ ಬೇಗ ರೆಡಿಯಾಗಿ ಹೊರಡಬೇಕು. ಮೇಯ್ನಾಗಿ ಆಧಾರ್ ಕಾರ್ಡು ಮತ್ತು ನಿನ್ನೆ ಏನೇನೋ ಥಿಂಗ್ಸ್ಗಳು ಬರ್ಸಿದಾರಲ್ಲ ಸ್ಲಿಪ್ಪು, ಅವೆಲ್ಲ ತೊಗೊಂಡು ಹೋಗ್ಬೇಕು. ಅವನೇ ಮೇಯ್ನಾಗಿ ಮರ್ತೋಗ್ಬಿಟ್ರೆ ಕಷ್ಟ ಇದೆ. ಆಮೇಲೆ ನಾನು ಸ್ವಲ್ಪ ಎಡವಟ್ಟು ಗಿರಾಕಿ ಆ ಥರ ಮಿಸ್ಟೇಕ್ಸ್ ಎಲ್ಲ ಬೇಗ ಮಾಡ್ತೀನಿ. ಹಾಗಾಗಿ ಕೇರ್ಫುಲ್ಲಾಗೆಲ್ಲ ತೊಗೊಂಡು ಹೋಗ್ಬೇಕು. ಹಾಗೆ ಬರ್ತಾ ಒಂದು ಕಟ್ಟು ಸೊಪ್ಪು ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊಪ್ಪು ಮತ್ತು ಬೀನ್ಸು. ಹಬ್ಬದ ದಿವಸನೂ ಪಲಾವ್ ಮಾಡುವ ಅಂತಂದವ್ರಮ್ಮ. ನಾಳೆ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಅಮ್ಮ ಹಬ್ಬದ ದಿವಸ ಪಲಾವ್ ಮಾಡೋದ್ರು. ಹಾಗಾಗಿ ಬೀನ್ಸು, ಅದಾದಮೇಲೆ ಒಂದು ಕಟ್ಟು ಸೊಪ್ಪು. ಸೊಪ್ಪು ತಂದುಬಿಟ್ರೆ ಮಧ್ಯಾಹ್ನಕ್ಕೆ ಸೊಪ್ಪಿನ ಸಾರು ಅಥವಾ ಹಾಲು ಸಾರು ಏನೋ ಒಂದು ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು, ಹಾಲು ಬೇರೆ ಐತಲ್ಲ, ಹಾಲು ಸಾರು ಸೊಪ್ಪಿನ ಸಾರು ಏನೋ ಒಂದು ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದು ಎಷ್ಟು ತರ್ತೀನೋ ಎಷ್ಟು ಮರ್ತ್ಬಿಡ್ತೀನೋ ಅನ್ನೋದೇ ಒಂದು ಭಯ. ಯಾಕಂದರೆ ಗುಂಡು ಬೇರೆ ಜೊತೆಲಿರ್ತಾನ, ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ವಿಡಿಯೋಗಳು ಮಾಡಬೇಕಲ್ಲ ನಾನು. ಹಾಗಾಗಿ ಏನು ಮಾಡ್ತೀನಿ ಅಂದರೆ ಮರ್ತ್ಬಿಡ್ತೀನಿ ಅನ್ನೋ ಒಂದು ಭಯ. ನೋಡೋಣ ಹೆಂಗಾಗುತ್ತೆ. ಗುಂಡಣ್ಣನ ಗಂಜಿ ರೆಡಿ ಆಯಿತು. ರಾಗಿ ಗಂಜಿನೇ, ಬಟ್ ಇದು ಸ್ವಲ್ಪ ಇದು ಏನು ಚೆನ್ನಾಗಿ ಇದು ಮಾಡಿದ್ದೀನಿ, ಹಸಿಟ್ಟನ್ನ ಹಿಡ್ದಿರೋದ್ರಿಂದ ಅದು ನೋಡಿ ವೈಟ್ ಕಲರ್ ಬರ್ತಾ ಇದೆ ಇವಾಗ. ಮಾಡಿಬಿಟ್ಟು ಆರಾಕಿ ಇಟ್ಬಿಟ್ಟು ಹೋಗ್ಬಿಡ್ತೀನಿ ಆಚೆ ಕಡೆ. ಸ್ವಲ್ಪ ಪಾತ್ರೆ ತೊಳೆದಾಕ್ಬಿಟ್ಟು ನಾನು ರೆಡಿ ಆಗ್ಬಿಡ್ತೀನಿ ಬೇಗ.
ನೋಡಿ, ಸೊಪ್ಪು ಚೆನ್ನಾಗಾಗವೆ. ಕೈ ಕೊಡಪ್ಪ, ಕೈ ಕೊಡ್ಕೊಳ್ಳೋ.
ಫೈನಲಿ ಗುಂಡು ಕರ್ಕೊಂಡು ಊರಲ್ಲಿ 7:30 ಬಸ್ ಬರುತ್ತೆ. 7:30 ಬಸ್ ಹತ್ತಿ 8:30 ಅಷ್ಟರಲ್ಲಿ ಮಾಗಡಿಗೆ ಬಂದೆ. 8:30ರಿಂದ 9:30 ಮ್ಯಾಕ್ಸಿಮಮ್ ಅಂದರೆ 10 ಗಂಟೆ, ಯಾಕಂದರೆ 10 ಗಂಟೆ ಬಸ್ಸಿದೆ. ವಾಪಸ್ 10 ಗಂಟೆ ಬಸ್ಸಿಗೆ ನಾನು ವಾಪಸ್ ಬರಲೇಬೇಕು. ಅದು ಮಿಸ್ ಆಯ್ತಂದರೆ ಇನ್ನು ಮಧ್ಯಾಹ್ನ 3 ಗಂಟೆ ಬಸ್ಸಿಗೆ ವೆಯ್ಟ್ ಮಾಡಬೇಕು. 1 ಅವರ್ ಎಲ್ಲ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದೆ. ಮೊದಲನೇದಾಗಿ ನನ್ನ ಕಣ್ಣಿಗೆ ಕಂಡಿದ್ದು ಸೊಪ್ಪು. ನಾನು ಇಲ್ಲೊಂದೇ ಜಾಗದಲ್ಲಿ ಇಡೋದು ಅಂತ ಅಂದರೆ ಗೊತ್ತಿತ್ತು ನನಗೆ ಮಾರ್ಕೆಟ್ ಒಳಗಡೆ ಇಡ್ತಾರೆ ಅಂತ, ಬಟ್ ಮರ್ತೋಯ್ತು. ಸಡನ್ನಾಗಿ ತೊಗೋಬೇಕಿತ್ತಲ್ಲ, ಇಲ್ಲೊಂದೇ ಕಡೆ ಇಡೋದು ಅಂತ ಹೇಳಿ ನಾನು ಫಸ್ಟ್ ಬಸ್ ಇಳಿದ ತಕ್ಷಣವೇ ಇಲ್ಲಿ ರೋಡ್ ಸೈಡಲ್ಲಿ ಇಡ್ತಾರೆ ಸೊಪ್ಪುಗಳನ್ನೆಲ್ಲ, ಅಲ್ಲೇ ತೊಗೊಂಡೆ. ಆಂಟಿ ಪಾಪ ಏನು ಅನ್ನಿಸ್ತೇನೋ ಗೊತ್ತಿಲ್ಲ, ಅವ್ರ ಹತ್ರ 3 ಗೆಡ್ಡೆಕೋಸನ ಇಟ್ಕೊಂಡಿದ್ರು, ಎರಡು ಗೆಡ್ಡೆಕೋಸು ಇಟ್ಕೊಂಡಿದ್ರು. ಅದನ್ನು ಕೂಡ ತೊಗೊಳವ ಅಂತಲೇ ಕೊಟ್ಟರು. ಖುಷಿ ಆಯಿತು. 30 ರೂಪಾಯಿ ಒಂದು ಕಟ್ಟು ದಂಡು ತೊಗೊಂಡೆ. ಅದು ಏನೇ ಇರಲಿ, ಅದ್ರ ಜೊತೆಗೆ ಏನೋ ಒಂದು 2 ಕಡ್ಡಿ ಕೊತ್ತಂಬರಿ ಸೊಪ್ಪು, ಏನೋ ಒಂದು ತರಕಾರಿನೋ ಫ್ರೀಯಾಗಿ ಕೊಡ್ತಾರಲ್ಲ, ಆಹಾ ಎಷ್ಟು ಖುಷಿ ಕೊಡುತ್ತೆ ಅನ್ಬೇಡಿ. ಅದು ತೊಗೊಂಡು ಈ ಕಡೆ ಬಂದೆ. ಇಲ್ಲಿ ಒಂದು ಮಾರು ಹೂವು ತೊಗೊಂಡೆ. ಒಂದು ಮಾರು ಹೂವು ಬಂದು 120 ಅವತ್ತಿನ ರೇಟು. ಯಪ್ಪ, ಅವ್ರು ಏನು ಅಳಿತಾರೆ ಅಂತೀರ, ಒಂದು ಮಾರು ಅಂತಾರೆ. ನಾವು ಆಮೇಲೆ ಹಿಡಿದು ನೋಡಿದ್ರದು ಮುಕ್ಕಾಲು ಅಥವಾ ಒಂದು ಅರ್ಧ ಮಾರು ಬರುತ್ತೇನೋ ಅಷ್ಟೆ, ಒಂದು ಮಾರು ಬರೋದೇ ಇಲ್ಲ. ಬಟ್ ಕೇಳೋಂಗಿಲ್ಲ ಬಿಡೋಂಗಿಲ್ಲ, ಅವ್ರು ಕೊಟ್ಟಂಗೆ ನಾವು ತೊಗೋಬೇಕು. ಯಾಕಂದ್ರೆ ಅದೊಂದೇ ಅಂಗಡಿ ಅಂತಲ್ಲ, ಎಲ್ಲ ಅಂಗಡಿಲೂ ಅದೇ ಕತೆನೇ. ನಿಂಬೆಹಣ್ಣು ತೊಗೊಂಡೆ 20 ರೂಪಾಯಿಗೆ. ಅದಾದಮೇಲೆ ಮಾರ್ಕೆಟ್ ಒಳಗಡೆ ಬಂದೆ ತರಕಾರಿ ತೊಗೊಳ್ಳೋಣ ಅಂತ. ಫಸ್ಟು ನನ್ನ ಕಣ್ಣಿಗೆ ಬಿದ್ದಿದ್ದು ಸೌತೆಕಾಯಿ. ಈ ಸಮ್ಮರಲ್ಲಂತೂ ಸೌತೆಕಾಯಿ, ಎಳೆ ಸೌತೆಕಾಯಿ ಸಿಕ್ಬಿಟ್ರೆ ಎಷ್ಟು ಬೇಕಾದ್ರೆ ದಿನಕ್ಕೊಂದು 3-4 ಕಟ್ ಮಾಡಿಕೊಟ್ರು ತಿಂತೀನಿ ನಾನು, ನಂಗೆ ಅಷ್ಟು ಇಷ್ಟ. ಸೌತೆಕಾಯಿ ತೊಗೊಂಡಿದ್ದಾಯಿತು. 50 ರೂಪಾಯಿಗೆ 5 6 ಒಂದೊಂದು ಗುಡ್ಡೆ ಇಟ್ಟಿರ್ತಾರಪ್ಪ, ಒಂದು ಗುಡ್ಡೆ ತೊಗೊಂಡೆ ನಾನು. ಅದಾದಮೇಲೆ ಅಮ್ಮ ಸ್ವಲ್ಪ ತರಕಾರಿ ತೊಗೊಂಬರೋ ಮನೆಗೆ ಅಂತ ಹೇಳಿದರು. ನಮ್ಮ ಮಾರ್ಕೆಟ್ ನ ಸ್ಥಿತಿಗತಿ ಬೆಳಗ್ಗೆ ಹೊತ್ತು ಹೋದರೆ ಈ ಥರ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ, ಕಣ್ಣಿಗೆ ಒಂಥರ ತಂಪು ಅನಿಸ್ತಾ ಇರುತ್ತೆ. ಯಾಕಂದರೆ ಫ್ರೆಶ್ ಆಗಿರೋಂಥ ತರಕಾರಿಗಳು, ಕ್ಯಾರೆಟ್, ಬೀಟ್ರೂಟ್, ಬೀನ್ಸ್, ಟೊಮ್ಯಾಟೊ ಮತ್ತು ಸೊಪ್ಪು, ಫ್ರೆಶ್ ಆಗಿರೋಂಥ ಸೊಪ್ಪುಗಳೆಲ್ಲ ನೋಡ್ತಾ ಇದ್ದರೆ, ಮತ್ತು ಬೆಳಗ್ಗೆ ಜನಗಳು ಕೆಲವ್ರು ಹಂಗೆ ಅಂದರೆ ಲೈಕ್ ಲುಂಗಿನಲ್ಲಿ, ಪಂಚೆನಲ್ಲಿ, ನಿಕ್ಕರಲ್ಲಿ ಬಂದಿರ್ತಾರಲ್ಲ ಹಳ್ಳಿ ಜನಗಳು. ಅಲ್ಲಿ ಮಾರೋರು ಹಳ್ಳಿ ಜನಗಳೇ, ತಗೊಳ್ಳೋರು ಕೂಡ ಹಳ್ಳಿ ಜನನೇ ಆಲ್ಮೋಸ್ಟ್. ಅದೊಂಥರ ಹಳ್ಳಿ ವೈಬ್ ಆ ಒಂದು ಮಾರ್ಕೆಟಲ್ಲಿರುತ್ತೆ. ಆ್ಯಂಡ್ ಮೋರ್ ಓವರ್ ನಾನಿವಾಗ ಹೆಂಗೆ ಹಳ್ಳಿ ಕಡೆಯಿಂದ ಇಲ್ಲಿ ತನಕ ಬಂದಿದ್ದೀನೋ ತೊಗೊಳೋದಕ್ಕೆ, ಅದೇ ಥರ ನಮ್ಮ ಮಾಗಡಿ ಸುತ್ತಮುತ್ತ ಇರೋ ಎಷ್ಟೋ ಗ್ರಾಮಗಳ ಜನಗಳಷ್ಟೇ ಮನೇಲಿ ಏನೋ ಒಂದು ಕಾರ್ಯ ಆಗುತ್ತೆ ಮತ್ತೊಂದಾಗುತ್ತೆ ಅಂತಂದರೂ ಕೂಡ ಬೆಳಗ್ಗೆನೇ ಬಂದು ತೊಗೊಂಡೋಗ್ತಾರೆ. ಒಂದು ಫ್ರೆಶ್ ಆಗಿ ಸಿಗುತ್ತೆ, ಮತ್ತು ಮೇ ಬಿ ಸ್ವಲ್ಪ ಕಡಿಮೆ ರೇಟಿಗೆ ಸಿಗ್ಬೋದೇನೋ ಬೆಳಗ್ಗೆ ಹೊತ್ತು.
ಯಾಕಂದರೆ ಜಾಸ್ತಿ ಜನ ಮಾರೋರು ಇರ್ತಾರೆ. ಆಮೇಲೆ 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 ಹೋಗ್ತಾ ಹೋಗ್ತಾ ಏನಾಗ್ಬಿಡ್ತಾರೆ ಅಂದರೆ ಎಲ್ಲ ತೊಗೊಂಡು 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 ಮಾರೋರು ಕಡಿಮೆ ಆಗ್ತಾರೆ. ಅವಾಗ ಏನು ಮಾಡ್ತಾರೆ, ಇದ್ದಕ್ಕಿದ್ದಂಗೆ ಅಲ್ಲಿರೋರು ಅಲ್ಪ ಸ್ವಲ್ಪ ಜನ ಪ್ರೈಸ್ನ ಜಾಸ್ತಿ ಮಾಡ್ಕೊಂಡ್ಬಿಡ್ತಾರೆ ಅಂತ ಬೆಳಗ್ಗೆನೇ ಬಂದು ತೊಗೊಂಡೋಗ್ತಾರೆ. ಇಲ್ಲೆಲ್ಲ ಆಂಟಿ ಗುಡ್ಡೆ ಇಡ್ತಾಯಿದ್ರು. ನನಗೆ ಯಾಕೋ ಗುಡ್ಡೆನಲ್ಲಿ ಅಷ್ಟು ಯಾವುದೂ ಚೆನ್ನಾಗಿ ಕಾಣಲಿಲ್ಲ. ಹಾಗಾಗಿ ಒಂದು 3/4 ಕೆ ಜಿಯಷ್ಟು ತರಕಾರಿ ಹಾಕಿಸ್ಕೊಂಡು ಒಂದು 5-10 ರೂಪಾಯಿಗೆ ಹಸಿರು ಮೆಣಸಿನ್ಕಾಯಿ ಹಾಕಿಸ್ಕೊಂಡೆ. ಇನ್ನು ನಮ್ಮ ಬೆಂಗಳೂರಲ್ಲಾದರೆ 5 ರೂಪಾಯಿಗೆ ಮೆಣಸಿನ್ಕಾಯಿ ಒಂದಷ್ಟು ಕೊಡ್ತಾರೆ. ಸಿಟಿ ಇಲ್ಲಿ ಮಾಗಡಿನಲ್ಲಿ ಆ ಥರ ಎಲ್ಲ ಏನು ಕೊಡೋದಿಲ್ಲ ಅವ್ರು. ನೀವು 5 ರೂಪಾಯಿ ಕೇಳಿದ್ರು, 10 ರೂಪಾಯಿ ಕೇಳಿದ್ರು ತೂಕ ಹಾಕ್ಬಿಟ್ಟೆ ಕೊಡ್ತಾರೆ. ತೂಕ ಹಾಕ್ಬಿಟ್ಟು ಮೆಣಸಿನ್ಕಾಯಿ ತೆಗೆಸ್ಕೊಂಡೆ. ಅದಾದಮೇಲೆ ಬಾಳೆಹಣ್ಣು ಇರಲಿಲ್ಲ, ಬಾಳೆಹಣ್ಣು ಬೇಕಿತ್ತು. ಸಮ್ ಟೈಮ್ ಹೆಂಗೆ ಅಂತಂದರೆ ಗೊನೆ ಗೊನೆ ಹಣ್ಣಾಗಿ ನಿಂತಿರ್ತವೆ ಹಳ್ಳಿಕಟ್ಟೆಯಲ್ಲಿ, ಮನೇಲಿ, ಮತ್ತೆ ಮನೇಲಿ ಈ ಥರ ಏನೋ ಒಂದು ಕಾರ್ಯ ಅದು ಇದು ಅಂತ ಅಂದಾಗ ಬಾಳೆಹಣ್ಣು ಹಣ್ಣಾಗೋದೇ ಇಲ್ಲ. ಈಗಲೂ ಕೂಡ ಅದೇ ಥರ ಆಯಿತು. ಹಾಗಾಗಿ 1 ಕೆಜಿ ಬಾಳೆಹಣ್ಣು ತೊಗೊಂಡು, ಸ್ವಲ್ಪ ಹೂವು ಬೇಕಿತ್ತಲ್ಲ, ಹೂವು ಸಾರಿ ಹೂವು ಮೊದಲೇ ತೊಗೊಂಡೆ. ಅಮ್ಮ ಬಳೆ ಹೇಳಿದರು, ಬಳೆ ತೊಗೊಬರುವ, ಕೈಗೆ ಬಳೆ ಇಲ್ಲ ಅಂತ ಹೇಳ್ಬಿಟ್ಟು ಬಳೆ ತೊಗೊಳ್ಬೇಕಿತ್ತು. ಮತ್ತು ಮನೆಗೆ ಕೆಲವೊಂದು ಥಿಂಗ್ಸು ಹೇಳಿದ್ನಲ್ಲ ನಾನು, ಈರುಳ್ಳಿ, ಬೆಳ್ಳುಳ್ಳಿ, ಅದಕ್ಕಿಂತ ಹೆಚ್ಚಾಗಿ ಎಣ್ಣೆ, ಬಟ್ಟೆ ಸೊಪ್ಪು, ಪುಳಿಯೋಗರೆ ಪೌಡ್ರು, ಈ ಥರ ಅಮ್ಮ ಒಂದಷ್ಟು ಲಿಸ್ಟ್ ಬರ್ಕೊಟ್ಟಿದ್ರು. ಉದ್ದಿನಬೇಳೆ, ಕಡಲೆಬೇಳೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಲಾಸ್ಟಿಗೆ ತೊಗೊಂಬಿಡೋಣ ಅಂತ ಹೇಳಿ ಫಸ್ಟು ನಾನು ಈ ಥರ ತರಕಾರಿ ಐಟಮ್ಗಳು ಇವುಗಳನ್ನೆಲ್ಲ ಒಂದು ಸಪ್ರೇಟ್ ಬ್ಯಾಗ್ ಒಳಗೆ ಹಾಕ್ಕೊಳ್ಳೋದಕ್ಕೆ ತೊಗೊತಾ ಇದ್ದೆ. ಯಪ್ಪ, ಇಲ್ಲಂತೂ ಈ ಥರ ಮಾರ್ಕೆಟ್ಗಳಲ್ಲಿ ವ್ಲಾಗ್ ಮಾಡೋದು ಎಷ್ಟು ಕಷ್ಟ ಗೊತ್ತಾ? ಅವರಿಗೆಲ್ಲ ನೋಡೋ ಥರ ಮಾಡ್ತಾ ಹೋದ್ರೆ ಯಾಕವ್ವ ಏನಕ್ಕೆ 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 ಅಂತ ಕ್ವಶನ್ ಮಾಡ್ತಾರೆ. ಅವ್ರು ಕೇಳೋ ಇದಕ್ಕೆ ವ್ಲಾಗ್ ಮಾಡೋ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ, ಆಫ್ ಮಾಡಿ ಇಟ್ಬಿಡೋಣ ಅನಿಸುತ್ತೆ. ಬಟ್ ಅವ್ರಿಗೆ ಗೊತ್ತಾಗ್ದಂಗೆ ಲೈಕ್ ಸೀಕ್ರೆಟಾಗೇ ವ್ಲಾಗ್ ಮಾಡಬೇಕು. ಜೊತೆಗೆ ನನ್ನ ಮಗ ಬೇರೆ ಇರ್ತಾನೆ, ಅವ್ನು ಎಳ್ದಾಡ್ಕೊಂಡು ಕೈಲೊಂದು ಪರ್ಸ್ ಹಿಡ್ಕೊಂಡು ಅಯ್ಯೋ ಎಲ್ಲಿ ದುಡ್ಡು ಬೀಳಿಸ್ತೀನಿ, ಎಲ್ಲಿ ಮೊಬೈಲ್ ಬೀಳಿಸ್ತೀನೋ ಅನ್ನೋ ಒಂದು ಲೈಕ್ ಇದರಲ್ಲೇ ಹೋಗ್ತಾ ಇದ್ದೆ ನಾನಂತೂ. ಬಾಳೆಹಣ್ಣು ತೊಗೊಂಡೆ, ಸ್ವಲ್ಪ ಜಾಸ್ತಿನೇ ಅಂತ ಅನ್ನಿಸ್ತು. 80 ರೂಪಾಯಿ ಕೆಜಿ ಇತ್ತು. ಎಲ್ಲ ಕಡೆನೂ ಅಷ್ಟೇ ಇರುತ್ತೆ. ನಾವು ಸ್ವಲ್ಪ ಮನೇಲೇ ಬೆಳೆಯೋದ್ರಿಂದ ನಮಗೆ ನಮ್ಮ ತಗೊಳ್ಳೋ ರೇಟು 50 ರೂಪಾಯಿನ ತೊಗೋತಾರೆ. ಕಾಯಿದ್ದಾಗ ಬಾಳೆಕಾಯಿ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ, ದಪ್ಪ ದಪ್ಪಗೆ ಬಲ್ತಿರುತ್ತೆ, 50 ರೂಪಾಯಿ ಕೆಜಿ ತೊಗೋತಾರೆ. ಆದರೆ ಅವ್ರು ಮಾರುವಾಗ 80-90 ರೂಪಾಯಿ ಮಾರ್ತಾರೆ. ಬಳೆ 100 ರೂಪಾಯಿ, ಬರಾಬರ್ 100 ರೂಪಾಯಿ ಆಯಿತು ಒಂದು ಡಜನ್ ಬಳೆ. ಯಪ್ಪ, ನನಗಂತೂ ದಂಗಾಗೋಯ್ತು. ಈ 100 ರೂಪಾಯಿ, ಅಟ್ಲೀಸ್ಟ್ ಒಂದು 5-10 ರೂಪಾಯಿ ಕಡಿಮೆ ಮಾಡ್ಕೊಳ್ಳಿಲ್ಲ ಆಂಟಿ. ನಂಗೆ ಅದೊಂದು ವಿಷಯದಲ್ಲಿ, ಬಳೆ ವಿಷಯದಲ್ಲಿ ಮಾತ್ರ ಬೇಜಾರಾಯಿತು. ಯಾಕೆ ಆಂಟಿ ಅಂತ ಕೇಳಿದ್ರು ಅವರು, ಕುತ್ಕೊಂಡು ಮಾರಲ್ವೇನಮ್ಮ ನಾವಿಲ್ಲಿ ಅಂತಂದ್ರು ಅವರು. ಸರಿ ಬಿಡಿ ಆಂಟಿ, ಕೊಡೋದು ಕೊಟ್ಟಿದ್ದೀನಿ, ಎಕ್ಸ್ಟ್ರಾ ಯಾಕೆ ಮಾತಾಡಲಿ ಅಂದ್ಬಿಟ್ಟು ಇಲ್ಲಿ ಏನು ಹೇಳಿದ್ನಲ್ವ ನಾನು ಆಲ್ರೆಡಿ, ಸೋಪು, ಸರ್ಪು, ಪುಳಿಯೋಗರೆ ಪೌಡ್ರ್ ಎಲ್ಲ ತೊಗೊಂಡಿದ್ದಾಯಿತು. ಪುಳಿಯೋಗರೆ ಪ್ಯಾಕೆಟ್ ತೊಗೊಳೋದ್ಕಿಂತ ಅಲ್ಲಿ ಮಿಲ್ಲಿನಲ್ಲಿ ಮಿಲ್ ಪುಳಿಯೋಗರೆ ಪೌಡ್ರ್ ಬರುತ್ತೆ, ಅದು ತಗೊಂಡೆ, ಚೆನ್ನಾಗಿತ್ತದು. ಘಮ ಘಮ ಅಂತ ಫ್ಲೇವರ್ ಬರ್ತಾಯಿತ್ತು. ನನ್ನ ಮಗ ಅದಾದಮೇಲೆ ಹೋಟ್ಲಿಗೆ ಕರ್ಕೊಂಡು ಹೋದ್. ಬ್ರೇಕ್ಫಾಸ್ಟ್ ಅವನಿಗೆ ಟೈಮ್ ಆಗಿತ್ತು ಆಲ್ರೆಡಿ, 9:30, 9:45 ಆಗಿಬಿಟ್ಟಿತ್ತು. ಅವನಿಗೆ ಬ್ರೇಕ್ಫಾಸ್ಟು ದೋಸೆ ಕುಡಿಸ್ದೆ. ಲಿಟ್ರಲಿ ಹೇಳ್ತೀನಿ, ಟೇಸ್ಟ್ ಅಂತೂ ವರ್ಸ್ಟಾಗಿತ್ತು ಅಂತ ಹೇಳಿ, ಒಂಚೂರು ಚೆನ್ನಾಗಿರಲಿಲ್ಲ, ಹುಳಿ ಹುಳಿ ಇತ್ತು. ಆ್ಯಂಡ್ ಪಲ್ಯ ಒಂದು ಸ್ವಲ್ಪ ಕೂಡ ಚೆನ್ನಾಗಿರಲಿಲ್ಲ. ಮನೆಗೆ ಬಂದೆ, ನಾನು ಸ್ವಲ್ಪ ತಿಂದೆ, ಅಮ್ಮಂಗೆ ಒಂದು ಸ್ವಲ್ಪ ತೊಗೊಂಬಂದೆ ದೋಸೆನ. ಒಂದೇ ದೋಸೆ ತೊಗೊಂಡಿದ್ದೆ, ಅದ್ರಲ್ಲಿ 3 ಜನನೂ ಶೇರ್ ಮಾಡ್ಕೊಂಡ್ವಿ. ಅಷ್ಟೊತ್ತಿಗೆ ಮನೆಗೆ ಬಂದ ತಕ್ಷಣ ಹಸು ತೊಗೊಳೋರು ಬಂದಿದ್ದರು, ನೋಡ್ತಾಯಿದ್ರು. ನಾನು ಹಿಂದಿನ ದಿವಸನೇ ಮುಸ್ಕಿನ ಜೋಳದ ಒರೆನೆಲ್ಲ ತಂದು ಹಾಕ್ಬಿಟ್ಟಿದ್ದೆ.
ಯಾಕಂದರೆ ಇವತ್ತು ಸ್ವಲ್ಪ ಬ್ಯುಸಿ ಇರ್ತೀನಿ ಅಂತ ಹೇಳ್ಬಿಟ್ಟು ನಾನು ಹಿಂದಿನ ದಿವಸನೇ ತಂದಾಕಿದ್ದೆ. ಈ ಹಸು ನೋಡೋರು ಬೆಳಗ್ಗೆನೆ ಇಬ್ಬರು ಬಂದಿದ್ದರು. ಎರಡು ಹಸುನು ಒಬ್ಬರೇ ತೊಗೊಳ್ಳೋಣ ಅಂತ ಅವ್ರು ಅಂದ್ಕೊಂಡಿದ್ರು. ನೋಡ್ತಾಯಿದ್ರಲ್ಲ, ಚೆಕ್ ಮಾಡ್ತಾಯಿದ್ರು.
ಏನಂದ್ರಮ್ಮ?
ಅದು ಕೊಡಲ್ಲ.
ಫ್ರೆಂಡ್ಸ್, ಇವಾಗ ಸೊಪ್ಪಿನ ಸಾರಿಗೆ ಇಲ್ಲಿ ಸೊಪ್ಪನ್ನ ಬೇಯಾಕಿದ್ವಿ. ಅದೇ ಥರ ಇಲ್ಲಿ ಬೆಳ್ಳುಳ್ಳಿ, ಕಡಲೆ ಮತ್ತು ತೆಂಗಿನಕಾಯಿ ಮೂರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಮೂರನ್ನು ಮತ್ತು ಮೆಣಸಿನ್ಕಾಯಿ ಹಾಕ್ಕೊತೀನಿ ತಾಳೆ ಒಂದೆರಡು. ಹ್ಞೂ, ಸೊಪ್ಪೇನು ಕೊಡಲ್ಲ ಬಿಡು ನಿನಗೆ, ತಲೆ ಕೆಡಿಸ್ಕೊಬೇಡ. ಕುರ್ಕುರೆ ಬೇಡವಾ? ಹೋಗುತ್ತೆ. ಅದು ಯಾಕೆ ಅಷ್ಟೊಂದು ಬದಲಾಗ್ಬಿಟ್ಟಿದೆಯಲ್ಲ ಇಷ್ಟು ಬೇಗ ನೀನು? ಹ್ಞೂ, ರುಬ್ಕೊಂಬರ್ತೀನಿ. ಇದು ರುಬ್ಬಾಗಿದೆ ನೋಡ್ತಾ ಇದ್ರಲ್ಲ. ಇಲ್ಲೆಲ್ಲ ನಾನು ಜಾಸ್ತಿ ರೆಸಿಪಿಗಳನ್ನ ತೋರಿಸ್ತಾ ಇಲ್ಲ, ಬೆಂಗಳೂರಲ್ಲೆಲ್ಲ ಆಗಿದ್ರೆ ತೋರಿಸ್ತಿದ್ದೆ. ಆ್ಯಂಡ್ ಮೋರ್ ಓವರ್ ಆಲ್ಮೋಸ್ಟ್ ನನ್ನ ಬ್ಲಾಗಲ್ಲೆಲ್ಲ ಇದೇ ಸೇಮ್ ರೆಸಿಪಿಗಳನ್ನೇ ನಾನು ಮಾಡೋದು. ನಮ್ಮ ಮನೇಲೆಲ್ಲ ಹೊಸ್ದಾಗೇನೇ ಮಾಡಿದ್ರು ಇಷ್ಟಪಡಲ್ಲ ತಿನ್ನೋದಕ್ಕೆ. ಸೊ ಹಾಗಾಗಿ ಅದೇ ರೆಸಿಪಿಗಳನ್ನೇ ಮಾಡಿ ತೋರಿಸ್ತೀನಿ. ಗೊತ್ತಿದ್ದರೆ ಸ್ಕಿಪ್ ಮಾಡಿ ಸ್ನೇಹಿತರೆ, ಅದರಲ್ಲಿ ಏನಿಲ್ಲ. ಸೊಪ್ಪು ಹಾಕೊಂಡು ಒಂದ್ಸರಿ ರುಬ್ಕೊಂಬರೋಣ.
ನಾನು ಫೋನ್ ಚೆನ್ನಾಗಿತ್ತು, ಇದು ಹಿಡ್ಕೊಂಡೆ ಕಟ್ಟಾಯಿತು. ತಗಸ್ಕೊಂಡಂತಿಲ್ಲ, ಹಿಡ್ಕೊಂಡು ಕಟ್ಟಾಯ್ತು.
ಅದು ತಗ್ಲಿಸ್ಬಿಟ್ರೆ ಫ್ರೆಂಡ್ಸ್, ಮೊಸರನ್ನ ತಳಗೆ ಇಡಬೇಕಲ್ಲ, ಹಂಗಾಗಿ ಅನ್ನಕ್ಕೆ ಇಟ್ಟಿದ್ದೆ, ಅನ್ನ ಆಯಿತು. ಆ್ಯಂಡ್ ನಾನಿವಾಗ ಸ್ನಾನಕ್ಕೆ ಹೋಗಬೇಕು. ಸ್ನಾನಕ್ಕೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ಗುಂಡುಗೂ ಸ್ನಾನ ಮಾಡಿಸ್ಬೇಕು. ಇದೆಲ್ಲ ಪ್ಯಾಕ್ ಮಾಡಿ ಇಟ್ಕೊತಾ ಇದ್ದೀನಿ. ಅನ್ನ, ಮೊಸರು, ಎಣ್ಣೆ, ಈ ದೀಪದ ಬತ್ತಿಗಳು ಇವನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಟ್ರೆ ತೊಗೊಂಡೋಗಿ ಸರಿ ಹೋಗುತ್ತೆ. ಒಂದೇ ಸರಿ ಮಾಡ್ತೀನಿ ಅಂದರೆ ಏನಾರು ಒಂದು ಮರ್ತ್ಬಿಡ್ತೀನಿ ನಾನು, ನಂಗೆ ಚೆನ್ನಾಗಿ ಗೊತ್ತು. ಹಾಗಾಗಿ ನೆನಪಾದಾಗೆಲ್ಲ ಒಂದೊಂದೊಂದೊಂದೊಂದೊಂದೇ ಎತ್ತಿ ಎತ್ತಿ ಇಟ್ಕೊತಾ ಇದ್ದೀನಿ. ಗುಂಡಣ್ಣ ಮಲಗೈತೆ. ಇವತ್ತು ಬೇರೆ ಕರೆಂಟ್ ಹೋಗಿ ಹೋಗಿ ಬರ್ತೈತೆ. ನಾನಿನ್ನೂ ಸಾಂಬಾರಿಗೆ ಏನೂ ಮಾಡಿಲ್ಲ. ಸೊಪ್ಪು ನೆನೆ ಹಾಕ್ದೆ, ಕರೆಂಟ್ ಇರ್ತೈತೆ ಬಿಡು, ಎಷ್ಟೊತ್ತು ಸೊಪ್ಪಿನ ಸಾರು ಪಟ್ ಅಂತ ಮಾಡ್ಬೋದು ಅನ್ನೋಷ್ಟೊತ್ತಿಗೆ ಆಲ್ರೆಡಿ ಕರೆಂಟ್ ಹೊಂಟೋಯ್ತು. ನಾನು ಒಳ್ಳೆ ಕಲರ್ ಬಂದಿದ್ದೀನಿ ಊರಿಗೆ ಬಂದ್ಬಿಟ್ಟಂತೂ. ಒಳ್ಳೆ ಕಲರ್ ಬಂದಿದ್ದೀನಿ. ಸೊ ಅನ್ನ ಮಾಡ್ತಾಯಿದ್ದೀನಿ ಓಪನ್ ಪಾತ್ರೆಗೆ ಗುಂಡಣ್ಣಂಗೆ, ಬಿಡಿ ಬಿಡಿಯಾಗಿ ಅನ್ನ ಆಗಲಿ ಅಗ್ಲಗ್ಲಂಗೆ ಅಂದ್ಬಿಟ್ಟು ಓಪನ್ ಆಗಿ ಮಾಡ್ತಾಯಿದ್ದೀನಿ. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಇಷ್ಟೊತ್ತಿಗೆ ಸ್ನಾನಕ್ಕೆ ಹೋಗ್ಬಿಡ್ತಿದ್ದೆ ನಾನು. ಅಮ್ಮ ಇಲ್ಲೇ ಅವರೇ, ಅವರು ಕೂಡ ಹೊಲ್ದತ್ರ ಹೋಗ್ತಾರೆ.
ಒಂದು ಫೋನ್ ಬಂತು, ಅಂದರೆ ನಮ್ಮ ರಿಲೇಟಿವೇನೇ, ಅಮ್ಮ ಅವ್ರ ಜೊತೆ ಮಾತಾಡ್ತಾಯಿದ್ರು. ಮಾತಾಡಾದ್ಮೇಲೆ ಅಮ್ಮ ಏನೇನು ಇಟ್ಕೋಬೇಕು, ಏನೇನು ತೊಗೋಬೇಕು ಅಲ್ಲಿಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಹಿಂಗೆ ಇಟ್ಕೊಳ್ಳವ, ಹಿಂಗೆ ಬಿಡವ ಅಂದ್ಬಿಡು. ಅವರು ನಾನು ಹೊಲ್ದ ಹತ್ರನೇ ಹುಲ್ಲು ಕುಯ್ತಾ ಇರ್ತೀನಿ, ನೀನೆಲ್ಲ ತೊಗೊಂಡು ಬಾ, ಇಬ್ಬರು ಪೂಜೆ ಮಾಡಿಕೊಂಡು ವಾಪಸ್ ಬರೋಣ ಅಂತಂದರು. ಸರಿ ಕಣಮ್ಮ ಆಯಿತು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅಂದು ನಾನು ಮಾಗಡಿಯಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಿದೆ, ಮಲ್ಕೊಂಬಿಟ್ಟೆ.
20 to 30 minutes ನನಗೆ ಅಲ್ಲೇ ಹೊಂಟೋಯ್ತು. ಆ್ಯಂಡ್ ಹಾಗಾಗಿ ಆಯಿತು. ಒಟ್ಟು ನಾನು ಹೆಂಗೋ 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 ದಬಾಯಿಸ್ದೆ. 4:30 ಅಷ್ಟರಲ್ಲಿ ಮುಗಿಸ್ಬಿಟ್ಟು ಇವಾಗ ಇಲ್ಲಿ ಈ ಮನೆದು ಎಲ್ಲ ದೇವ್ರದ್ದು ಇದೆಲ್ಲ ಮಾಡಿಬಿಟ್ಟು, ಅಂದರೆ ದೇವ್ರ ಮನೆಯೆಲ್ಲ ರೆಡಿ ಮಾಡಿಬಿಟ್ಟು ಹೂವು ಮುಡಿಸಿ ಹೋಗ್ತೀನಿ. ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿ ಮುಗಿಸ್ಕೊಂಡು ನಮ್ಮ ಅತ್ತೆ ಎರಡೂವರೆ ಹುಲ್ ಕುಯ್ದಿಕ್ಕಿರ್ತೀನಿ, ತೊಗೊಂಡು ಬಂದ್ಬಿಡು ಒಂದು ಬಾರವ ಅಂತ ಹೇಳೋರೆ. ಎರಡೂವರೆ ಹುಲ್ಲು ಹಾಕೊಂಡು ಗಾಡೀಲಿ ಅಪ್ಪ ಬಂದು ಆಮೇಲೆ ಹೆಂಗೋ ಕಡ್ಡಿ ಹಚ್ಚಿ ಕೈ ಮುಗಿದು ಏನಿಲ್ಲ, ಸಾಂಬಾರು ಮಾಡೋದೇನಿರಲ್ಲ, ಯಾಕಂದರೆ ಸಾಂಬಾರು ಇವಾಗಲೇ ಮಾಡಿರೋದ್ರಿಂದ ಅವಶ್ಯಕತೆ ಏನಿಲ್ಲ. ಬಟ್ ಆದರೂ ಒಂದಾದ್ಮೇಲೆ ಒಂದು ಕೆಲಸ ಅಂತ ಇದ್ದೇ ಇರ್ತವೆ. ನಾವು ಅನ್ಕೊತೀವಿ ಅಷ್ಟೇ, ಏ ಇದು ಮಾಡಿದ್ರೆ ಮುಗ್ದೋಯ್ತು, ಇನ್ಯಾವ ಕೆಲಸ ಇಲ್ಲ ಅಂತ. ಅನ್ನ ನೋಡಿ ಫುಲ್ ಬೆಣ್ಣೆ ಥರ ಆಗ್ಬಿಟ್ಟೈತೆ, ಲೈಕ್ ಸಿ ಬೆಣ್ಣೆ ಬೆಣ್ಣೆ ಥರ ಆಗ್ಬಿಟ್ಟೈತೆ. ಅದೇ ಟೈಮ್ಗೆ ನಮ್ಮ ಅಕ್ಕ, ನಮ್ಮ ಅಮ್ಮ, ನಮ್ಮ ತಂಗಿ ಎಲ್ಲ at a time back to back phone ಮಾಡಿ ಒಬ್ರಿಗೊಬ್ರ ಜೊತೆ ಕಾನ್ವರ್ಸೇಷನ್ ಮಾಡಬೇಕಾಗಿತ್ತು, ಇಷ್ಟಿಷ್ಟು ಹಿಂಗೆ ಹಿಂಗೆ ಅಂತೇಳಿ. ಹಾಗಾಗಿ ನಾನು ಇಲ್ಲಿ ನೋಡಲಿಲ್ಲ. ನೋಡೋಣ ಅಂತ ಒಳಗೆ ಬಂದರೆ ನೆಟ್ವರ್ಕ್ ಸಿಗೋಲ್ಲ, ಆಚೆನೇ ಮಾತಾಡಬೇಕು. ಹುಳಿ. ಅಮ್ಮ ಇವಾಗ ಹೋದರು. ಹುಡುಕ್ತಾ ಇದ್ದೀನಿ ನಾವು ಕಿರಡಿಕಾಯಿ ಉಪ್ಪಿನಕಾಯಿ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ನಿಮ್ಮ ಅತ್ತೆಗೆ ಹೇಳ್ತಾ ಇದ್ದೀನಿ ಸ್ವಲ್ಪ ಕಿರಡಿಕಾಯಿ ತರಿಸಿ ಎಲ್ಲಾದರೂ ಇದ್ದರೆ ಅಂತ. ಮತ್ತೆ ತಾಳವ ನೋಡ್ತೀನಿ ತಾಳವ ನೋಡ್ತೀನಿ ಅಂತ ಅದು ಯಾಕೆ ಕಿತ್ಕೊಂಡು ಕೊಡ್ತಾರೇನೋ. ಉಪ್ಪಿನಕಾಯಿ ಹಾಕ್ದಾಗ ನಿಮ್ಗೆ ತೋರಿಸ್ತೀನಿ. ನನ್ನ ಫೇವ್ರೇಟ್ ಉಪ್ಪಿನಕಾಯಿ, ಬಟ್ ಇದು ಹುಳಿ ಹುಳಿ, ಅಂಗಡಿಯಿಂದ ತರ್ತಾರಲ್ಲ ಹುಳಿ, ತಿನ್ನೋಕ್ಕಾಗಲ್ಲ ಇದು. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಇನ್ನು ಹೊರಡೋದಷ್ಟೇ ಬಾಕಿ ಇರೋದು. ಅಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೂವು ಮುಡಿಸ್ಬಿಟ್ಟು ಹೋಗ್ಬಿಡ್ತೀನಿ. ಅಲ್ಲಿ ಪೂಜೆ ಮಾಡಿ ಬಂದು ಆಮೇಲೆ ಇಲ್ಲಿ ಕಡ್ಡಿ ಹಚ್ಚಿ ಕೈ ಮುಗ್ಕೊಳ್ಳೋದು.
ಸೊ ಫ್ರೆಂಡ್ಸ್, 4:15 ಆಗ್ತಾ ಬರ್ತಾ ಇದೆ. 4:15, 4:20 ಆಗ್ತಾಯಿದೆ. ಇವಾಗ ಊಟ ಮಾಡ್ತಾಯಿದ್ದೀನಿ. ನಾನು ಸ್ನಾನ ಮಾಡಿ, ನನ್ನ ಮಗನ ಸ್ನಾನ ಮಾಡಿಸಿ, ಹಾಗೆ ಬಟ್ಟೆಗಳಿದ್ವಲ್ಲ ಅವನ್ನೆಲ್ಲ ನೆನೆ ಹಾಕ್ಬಿಟ್ರೆ ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಒಣಗಾಕ್ಬಿಡ್ಬೋದು. ನೈಟ್ ಆದರೆ ಮರ್ತ್ಬಿಡ್ತೀನಿ. ಹಾಗಾಗಿ ಈಗಲೇ ಬಟ್ಟೆಗಳನ್ನೆಲ್ಲ ನೆನೆ ಹಾಕ್ಬಿಟ್ಟೆ. ಆ್ಯಂಡ್ ಗುಂಡಣ್ಣ ಹೋಮ್ವರ್ಕ್ ಮಾಡ್ತಾಯಿದ್ದಲ್ಲಿ ನಿಂತ್ಕೊಂಡು ನೋಡಿ, <laughs> ನಿಂತಿರೋ ಸ್ಟೈಲ್ ನೋಡಿ ಅಲ್ಲಿದೆ. ಸಾಂಬಾರು ಸ್ವಲ್ಪನೇ ಮಾಡಿದ್ದೆ, ಹಾಗಾಗಿ ಉಪ್ಪಿನಕಾಯಿ ಹಾಕ್ಕೊತೀನಿ. ಸ್ವಲ್ಪ ಉಪ್ಪಿನಕಾಯಿ ಇದೆ. ಊರಿಂದ ಫೋನ್ ಬಂತ ಮಾತಾಡ್ಕೊಂಡು ನಿಂತ್ಕೊಂಡು, ಮೀನ್ಸ್ ಅಲ್ಲಿ ಪೇಂಟ್ ಹೊಡ್ಸೋದ್ರ ಬಗ್ಗೆ ಮಾತಾಡ್ತಾಯಿದ್ರ, ಹೆಂಗೆ ಏನು ಅಂತ ಹೇಳ್ಬಿಟ್ಟು. ನನಗೆ ಅಲ್ಲೇ ಟೈಮ್ ಜಾಸ್ತಿ ಇದಾಗೋಯ್ತು. 22.
ಎಲ್ಲ ನಮ್ಮ ಅಪ್ಪನ ಗುಡಿ ಹತ್ರಕ್ಕೆ ತೊಗೊಂಡೋಗೋದಕ್ಕೆ ಏನೇನು ಬೇಕು ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾಯಿತು. ಆ್ಯಂಡ್ ಇವಾಗ ಅಪ್ಪನ ಫೋಟೋ ಅಂದರೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದೆ. ಅದ್ರ ಜೊತೆಗೆ ಅಪ್ಪನ ಫೋಟೋ ಕೂಡ ಇತ್ತಲ್ವ, ಅದನ್ನು ಕೂಡ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ವಿಭೂತಿ ಇಟ್ಟು ನಾನು ಎಷ್ಟು ಸಾರಿ ವಿಭೂತಿ ಇಟ್ಟರು ಬೆಳಗ್ಗೆ ಇಟ್ಟು ಸಾಯಂಕಾಲ ನೋಡೋಷ್ಟೇ ವಿಭೂತಿನೇ ಇರಲ್ಲ, ಮಾಯ ಆಗಿಬಿಟ್ಟಿರುತ್ತೆ. ಯಾಕೆ ಅಂತಂದರೆ ನನ್ನ ಮಗ ಫೋಟೋ ಕೆಳಗಡೆನೇ ಇತ್ತಲ್ವ, ವಿಭೂತಿ ಎಲ್ಲ ಕೈಯಲ್ಲಿ ಅಳಿಸ್ಬಿಡ್ತಾನೆ. ಅವ್ನಿಗೆ ಏನಂತ ಗೊತ್ತಿಲ್ಲ, ವಿಭೂತಿ ಅಳಿಸೋದೊಂದು ಅವನಿಗೆ ಹುಚ್ಚು ಅಂತಲೇ ಹೇಳ್ಬೋದು. ಎಷ್ಟು ಹೇಳಿದ್ರು ಕೇಳಲ್ಲ. ಇವಾಗ ಇದಕ್ಕೆಲ್ಲ ಹೂವು ಮುಡಿಸಿ ದವನ ಹಾಕಿ ಮತ್ತು ಬಾಳೆಹಣ್ಣು ಇಟ್ಟು ಹೋಗಿರೋಣ ಅಪ್ಪನ ಫೋಟೋ ಹತ್ರ. ಆ ಕಡೆಯಿಂದ ಪೂಜೆ ಮುಗಿಸ್ಕೊಂಡು ಬಂದಮೇಲೆ ಇಲ್ಲಿ ಪೂಜೆ ಮಾಡೋದು ಸರಿ ಹೋಗುತ್ತೆ ಅಂತೇಳಿ ನಾನು ಈ ಥರ ಪ್ಲ್ಯಾನ್ ಮಾಡಿಕೊಂಡೆ. ಬಟ್ ಇದೆಲ್ಲ ನೋಡೋದಕ್ಕೆ ನಿಜ ತುಂಬ ಬೇಜಾರಾಗುತ್ತೆ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಪ್ಪ ಇಷ್ಟು ಬೇಗ ತೀರ್ಕೊತಾರೆ ಅಂತ ಹೇಳ್ಬಿಟ್ಟು. ಬ್ರೈನ್ ಸ್ಟ್ರೋಕ್ ಆಗಿದ್ದರಿಂದ ಅಲ್ಲೆಲ್ಲ ಬ್ಲಡ್ ಕ್ಲಾಟ್ ಆಗಿ ಬ್ರೈನಲ್ಲಿ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಓಡಾಡಿದ್ರು. ನಮ್ಮ ಫ್ಯಾಮಿಲಿ ಅಣ್ಣ ಆಗಿರ್ಬೋದು, ನಮ್ಮ ಮನೆಯವರಾಗಿರ್ಬೋದು, ತುಂಬ ಇದು ಮಾಡಿದ್ರು, ಸ್ಟ್ರಗಲ್ ಮಾಡಿದ್ರು. ಬಟ್ ಆಗಲಿಲ್ಲ, ಸಾಧ್ಯ ಆಗಲಿಲ್ಲ. ಅದು ನಿಮಗೂ ಕೂಡ ಗೊತ್ತಿದೆ. ಇವಾಗ ಅಪ್ಪನ ಇದ್ರ ಹತ್ರ ಬಂದ್ವಿ, ಗುಡಿ ಹತ್ರ. ಇಲ್ಲಿ ಇವಾಗ ಅಪ್ಪನ ಫೋಟೋ ಎಲ್ಲ ಕಲ್ಲೇನಿದೆಯಲ್ಲ ಅದನ್ನೆಲ್ಲ ನೀಟಾಗಿ ನೀರಲ್ಲಿ ತೊಳ್ಕೊಂಡು ಅರಿಶಿನ ಕುಂಕುಮ ಇಟ್ಟು ಗಂಧದ ಕಡ್ಡಿ ಇಟ್ಟು ಪೂಜೆ ಮಾಡ್ತಾಯಿದ್ದೆ ನಾನು. ಅಷ್ಟೊತ್ತಿಗೆ ಟ್ರೈಪೋಡ್ ಮುರಿದೋಯ್ತು. ನನ್ನ ಮಗ ವ್ಲಾಗ್ ಮಾಡೋಕ್ಕೆ ರೆಡಿ ಇರಲಿಲ್ಲ. ಸೊ ಹಾಗಾಗಿ ಅವನು ಕ್ಯಾಮ್ರಾ ಆಫ್ ಮಾಡಿದ್ದಾನೆ ಅಂದ್ಕೊಂಡು ನನ್ನ ಪಾಡಿಗೆ ನಾನಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಅವ್ನು ಕ್ಯಾಮ್ರಾ ಆನ್ ಮಾಡಿಬಿಟ್ಟೆ ಹೋಗಿದ್ದಾನೆ. ಕೇಳಿಸ್ಕೊಳ್ಳಿ, ಸ್ವಲ್ಪ ಕಾನ್ವರ್ಸೇಷನ್ ಇದೆ.
ಹಂಗಂತ ಕೇಳ್ಕೊತಾತೀನಿ, ಒಳ್ಳೇದು ಮಾಡ್ಕೊಳ್ಳಿ.
ತಾತ.
ಇರುವಾವೆ ನೋಡು, ಬೈಲಿ ಬಾ
ಇನ್ಮೇಲೆ ನನಗೆ ಹುಷಾರ್ ತಪ್ಪಿಸ್ಬೇಡ ತಾತ ಅಂತ ಕೇಳು.
ಬೈ. ಮತ್ತೆ ಕೊಡಬೇಡ, ಆಸ್ಪತ್ರೆಗೆ ಹೋಗೋದು ಮಾಡಪ್ಪ ಅಂತ ಕೇಳ್ಕೊ.
ಇದು ಹತ್ಬೇಕಾ?
ಏನು ಓದ್ಬೇಡ, ಅಜ್ಜಿ ಕರೆಕ್ಟಾಗಿ ಇಟ್ಕೊಳಕ್ಕೆ ನೀನು ಸುಮ್ಮನೆ.
ಮೇಲ್ಗೆಕ್ಕೋ ಒಂದ್ ಸ್ವಲ್ಪ.
ಹ್ಞೂ ಹ್ಞೂ ಸರಿ ಆಯ್ತಾ?
ಹಾಂ, ಓಕೆ.
ಮಾಡು.
ಮಾಡು. ಎಳಗು.
ಆ ಕೈ ಹಿಡ್ಕೊ ಮಗ. ಹಾಂ,
ಹಂಗೆ.
ಹೇಳ್ಕೊ ತಾತನ. ತಾತ, ನಾನು ನಿನ್ನ ಮೇಲೆ ಹುಷಾರು ಮಾಡಿ ಚೆನ್ನಾಗಿರಂಗೆ ಮಾಡು, ಆರೋಗ್ಯ ಕೊಡು ನನಗೆ, ನಿನ್ನಷ್ಟು ಆಯಸ್ಸು ಕೊಡು, ನಿನ್ ಥರ ಆರೋಗ್ಯ ಕೊಡು.
ಹ್ಞೂ.
ನಂಗೆ ಹೇಳ್ಕೊ.
ನೀ ತಾತ ನಿನ್ ಥರ ಆರೋಗ್ಯ ಆಯಸ್ಸು ಬುದ್ಧಿ ಕೊಡು.
ತಾತ, ನಿಂತರ ಆರೋಗ್ಯ ಆಯಸ್ಸು ಬುದ್ಧಿ ಕೊಡು.
ನಂಗೆ ತಾಳ್ಮೆ ಕೊಡು ತಾತ.
ತಾಳ್ಮೆ ಕೊಡು ತಾತ.
ಅಂತ ಕೇಳ್ಕೊ ಇವಾಗ.
ಕಾಯಿಲೆ ಎಲ್ಲ ತಗೊಬಿಡು ತಾತ.
ಹ್ಞೂ,
ನೋಡು.
ನಾನು ಯಾವಾಗಲೂ ಹುಷಾರು ತಪ್ತೀನಲ್ಲ.
ನೀನು ನನ್ನ ಹೊಟ್ಟೆಗೆ ಹಾಕಬಿಡು.
ಹ್ಞೂ,
ಹ್ಞೂ, ನಿನ್ನ ಹೊಟ್ಟೆ ಕಡೆ ಹಾಕೊಬಿಡು ತಾತ.
ಕೇಳ್ಕೋಬೇಕು ಚಿನ್ನಿ, ಅದೆಲ್ಲ ಅವಕಾಶ ಸಿಕ್ಕಾಗ. ಹ್ಞೂ, ಅಜ್ಜಿ ಕೊಡಿ ಇವಾಗ ಒಂದು ಸ್ವಲ್ಪ.
ಎಲ್ಲ ಮುಗಿಸಿ ತಳಗೆ ಅನ್ನ ಅಂತ ಇಟ್ಟು ಇಟ್ಟ ತಕ್ಷಣ ಒಂದು ಪಕ್ಷಿ ಬಂದು ಅದನ್ನು ತಿಂದು ತೊಗೊಂಡು ಕೂಡ ಹೋಯಿತು. ಒಂಥರ ಖುಷಿ ಅದೆಲ್ಲ ನೋಡೋದಕ್ಕೆ.
ಎಲ್ಲ ಪೂಜೆ ಮುಗಿಸ್ಕೊಂಡು ಬಂದಾಯಿತು ಫ್ರೆಂಡ್ಸ್. ಹಾಗೆ ಹೋಗ್ಬೇಕಾದ್ರೆ ಟ್ರೈಪಾಡು ಕೂಡ ಮುರಿದಾಕೊಂಬಿಟ್ಟೆ. ಟ್ರೈಪಾಡ್ ಮುರಿದಾಯಿತು, ಹೊಸ ಟ್ರೈಪಾಡ್ ತರೋದಕ್ಕೆ ಹೇಳಬೇಕು. ನಾಳೆ ಇಲ್ಲ ನಾಡಿದ್ದು 2 ದಿವಸದಲ್ಲಿ ಅದು ಬರಬೇಕು ಟ್ರೈಪಾಡ, ಸಾಧ್ಯ ಆಗುತ್ತೆ ಅಲ್ವ ನನಗೂ ಗೊತ್ತಿಲ್ಲ. ಆ್ಯಂಡ್ ಇವಾಗ ನಮ್ಮ ಅತ್ತೆಯವ್ರಿಗೆ ಟೀಗೆ ಇಡೋಣಕ್ಕೆ ಬಂದರೆ ನನ್ನ ಮಗ ಪಾತ್ರೆ ಹೆಂಗೆ ಜೋಡಿಸೋ ನೋಡಿ ಕೆಳಗಡೆ ಎಲ್ಲ ಒನ್ ಬೈ ಒನ್ ತಂದು ತಂದು ತಂದೆಲ್ಲ ಎಷ್ಟು ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ ಕೆಳಗಡೆ. ಆ್ಯಕ್ಚುಲಿ ಇಲ್ಲಿ ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ, one by one one by one one. ಆಚೆ ಒಣಗಿರ್ತವಲ್ಲ ಅವೆಲ್ಲ ತಂದು ಜೋಡ್ಸೋಕೆ ಒಳಗಡೆ ಕೆಳಗೆ ಈ ಥರ ನೀಟಾಗಿ ಜೋಡಿಸ್ಬಿಡ್ತಾನೆ. ಮತ್ತೆ ಒಂದು ಸ್ವಲ್ಪ ಟೀ ಮಾಡಿಬಿಡೋಣ. ಪೂಜೆ ಎಲ್ಲ ಚೆನ್ನಾಗಾಯಿತು, ಆದರೆ ನಂಗೆ ಗೊತ್ತು ನಾನು ಏನಾದ್ರು ಒಂದು ಮರ್ತೋಗ್ತೀನಿ ಅಂತ. ಆಲ್ಮೋಸ್ಟ್ ಏನೂ ಮರೆಯಲ್ಲ ನಾನು, ಬಟ್ ನನ್ನ ಮೇಲೆ ನಂಗೆ ತುಂಬ ಕಾನ್ಫಿಡೆನ್ಸ್ ಇದೆ. ಏನಾದ್ರು ಒಂದು ಮರೆತು ಹೋಗೇ ಹೋಗ್ತೀನಿ ನಾನು ಅಂತ. ಅದೇ ಥರ ಎಲೆ ಅಡಿಕೆ ಎರಡು ಕೂಡ ಮರೆತೋಗಿದ್ದೆ. ನಮ್ಮ ಅತ್ತೆ ಕೇಳಿದೆ, ಎಲೆ ಅಡಿಕೆ ತರಲಿಲ್ವ ನಾವು ಅಂತ ತಗೊಂಡು ಹೋಗಿರಲಿಲ್ಲ. ಆ್ಯಂಡ್ ಇದಾಗಿತ್ತು ಇವತ್ತಿನ ದಿನ, ಇವತ್ತಿನ ಡೇ. ಇವಾಗ 6 ಗಂಟೆ ಆಗಿದೆ. ಮನೇಲಿ ಬಂದು ಇವಾಗ ಪೂಜೆ ಮಾಡಿದೆ ಜಸ್ಟ್. ಜೋಳ ತೊಗೊಂಬಂದೆ ಒಂದೂವರೆ, ಅಮ್ಮ ತಂದು ಇಟ್ಟಿದ್ರು ಆಲ್ರೆಡಿ ಕೆಳಗಡೆಗೆ, ನಾನು ಅಲ್ಲಿಂದ ತರೋಂಥದ್ದೇನಿರಲಿಲ್ಲ. ಸೊ that ಗಾಡೀಲಿ ಹಾಕೊಂಬಂದಿದ್ದು ಎಷ್ಟು ಅಷ್ಟು. ನಾನು ನಾಳೆ ಕೆಲಸದ ಬಗ್ಗೆ ಗಮನ ಕೊಡಬೇಕು. ಮೀನ್ಸ್ ಅಮ್ಮ ಹೇಳ್ತಾ ಇದ್ದಾರೆ ನಾಳೆನೇ ಎಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಳುವ, ಶನಿವಾರ ಆಗಲ್ಲ, ಶನಿವಾರ ಒಬ್ಬಟ್ಟು ಮಾಡ್ಕೊಳ್ಳೋದು ಅದು ಇದು ಆಯ್ತದೆ. ಇನ್ನು ನವ್ಯಕ್ಕೆ ಅವ್ರ ಕೈಲಿ ಅಂದರೆ ಮಾಡ್ತಾರೆ, ಬಟ್ ಅಷ್ಟು ಈ ಟೈಮಲ್ಲಿ ಅವ್ರಿಗೆ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ನಾವು ನಾವೇ ಮಾಡ್ಕೊಂಬಿಡ್ತೀವಿ ಸಣ್ಣ ಪುಟ್ಟ ಅಂತ ಹೇಳ್ಬಿಟ್ಟು ಅಷ್ಟೆ.
ನಾಳೆನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ನಾಡಿದ್ದು ಭಾನುವಾರ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ಕೊಂಬಿಟ್ರೆ ಒಂದು 10-11 ಗಂಟೆ ಅಷ್ಟೊತ್ತಿಗೆ ನಾಷ್ಟ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಪಟ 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 ಪಟನೆ ಇದನ್ನು ಮಾಡೋಕೆ ಕೂತ್ಕೊಂಡ್ರೆ, ಒಬ್ಬಟ್ಟು ಮಾಡೋಕೆ ಕೂತ್ಕೊಂಡ್ರೆ ಒಬ್ಬಟ್ಟು, ವಡೆ, ಕಾಳುಗೊಜ್ಜು, ಹೆಸರುಬೇಳೆ ಅಂತ ಹೇಳ್ಬಿಟ್ಟು ಆಯ್ತದೆ ಬೇಗ ಬೇಗ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡೋಣ ಅನ್ಕೊತೀನಾ. ನಾನು ಸ್ನಾನ ಮಾಡಿ ನನ್ನ ಮಗನ ಸ್ನಾನ ಮಾಡಿಸಿ ಕೆಲಸಗಳೆಲ್ಲ ಮುಗಿಸೋಷ್ಟೊತ್ತಿಗೆ 12 ಗಂಟೆ 12:30 ಆಗೋಯ್ತದೆ. ಸೊ that ನೋಡಬೇಕು ಹೆಂಗಾಗತ್ತೆ ಹಂಗೆ ಅಂತ. ನೋಡಿ, ದೇವ್ರ ಮನೆ ಪೂಜೆ ಮಾಡಿದ್ದೀನಿ, ತೋರಿಸ್ತೀನಿ. ಸಿಂಪಲ್ ಪೂಜೆ ನಮ್ಮ ಮನೇಲೆಲ್ಲ. ತುಂಬ ಓವರಾಗಿ ಅದು ಇದು ಎಲ್ಲ ನಾನಲ್ಲಷ್ಟು ಬೆಂಗಳೂರಲ್ಲೂ ಅಷ್ಟೇ ಅತಿಯಾಗಿ ದೇವ್ರ ಮನೇಲಿ ಏನೇನು ಇಡೋಕೆ ಹೋಗಲ್ಲ. ಇಲ್ಲೂ ಅಷ್ಟೇ ಸಿಂಪಲಾಗಿ ಪೂಜೆ ಕೂಡ ಆಯಿತು. ಚೆನ್ನಾಗಿ ಕಾಣಿಸ್ತಾ ಇದೆ ದೇವ್ರ ಮನೆ ಮಾತ್ರ. ಆ್ಯಂಡ್ ನಮ್ಮ ಮಾವವ್ರಿಗೂ ಕೂಡ ಪೂಜೆ ಮಾಡಿದ್ದೀವಿ ಮನೆಯಲ್ಲಿ. ಆಲ್ರೆಡಿ ವಿಭೂತಿ ಇಟ್ಟೋಗಿದ್ನಲ್ವ, ಇವಾಗ ಬಂದು ಬಾಳೆಹಣ್ಣು ಹೂವು ಎಲ್ಲ ಆಗಲೇ ಇಟ್ಟೋಗಿದೆ. ಇವಾಗ ಜಸ್ಟ್ ಪೂಜೆ ಮಾಡಿದೆ ಅಷ್ಟೇ. ಆ್ಯಕ್ಚುಲಿ ಫೋಟೋನ ಇಲ್ಲಿ ಮೇಲ್ಗಡೆ ಎಲ್ಲೋ ಹಾಕಬೇಕು ಅಂತ ಪ್ಲ್ಯಾನ್ ಇದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ದಿಕ್ಕಿಗೆ ಹಾಕಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಅಂದರೆ ಎದುರುಗಡೆ ಅವರು ನಾವು ಮನೆಗೆ ಬಂದ ತಕ್ಷಣ ಅವ್ರ ಮುಖ ಎದುರುಗಡೆ ಕಾಣಬಾರ್ದು ಅಂತಲೇ ಯಾರು ಹೇಳಿದ್ರು ಅಂದ್ಬಿಟ್ಟು ಇಲ್ಲ ಪ್ಲ್ಯಾನ್ ಮಾಡಿದ್ದಾರೆ. ಬಟ್ ಹಾಕೋದಕ್ಕೆ ಟೈಮೇ ಕೂಡ್ಬತ್ತಾ ಇಲ್ಲ, ಕಾಲನೇ ಕೂಡ್ಬತ್ತಾ ಇಲ್ಲ. ಫೋಟೋ ಅಲ್ಲೇ ಇದೆ. ಸಮ್ ಟೈಮ್ ಅಂತೂ ಸಖತ್ ಟಯರ್ಡ್ ಅನಿಸ್ಬಿಡುತ್ತೆ. ನಿನ್ನೆ ಅಂತೂ 8:30 ಜೋಳ ಹೊಡೆದಿರೋದು, ಸಾಕು ಸಾಕಾಗೋಯ್ತು ನನಗಂತೂ. ಅದು ಕೆಳಗಡೆ ತುಂಡದಿಂದ ತೊಗೊಂಡು ಬಂದು ಗಾಡಿಗೆ ಹಾಕ್ಕೊಂಡು ಹೊಡ್ಕೊಂಬರೋಷ್ಟರಲ್ಲಿ ಸಾಕಪ್ಪ ಅಂತ ನಂಗೆ ಆಗ್ಬಿಟ್ಟಿತ್ತು ನಿನ್ನೆ. ಇವತ್ತು ಸ್ವಲ್ಪ ಮಾಗಡಿಲೆಲ್ಲ ಓಡಾಡಬೇಕಿತ್ತಲ್ಲ, ಹಂಗಾಗಿ ಓಡಾಡಿ ಬಂದು ಮಲ್ಕೊಂಬಿಟ್ಟೆ ನಾನು. ನನ್ನ ಕೈಯಲ್ಲಿ ಆಗಲಿಲ್ಲ. ಬೇರೆ ಏನೋ ಎದ್ದು ಪಟ ಪಟ ಕೆಲಸ ಮುಗಿಸೋಣ ಅಂದ್ಕೊಂಡೆ, ಆಗಲೇ ಇಲ್ಲ ನನಗೆ. ನಂಗೆ ತುಂಬ ಟಯರ್ಡ್ ಅನಿಸ್ಬಿಡ್ತು. ಸೊ 12 ಗಂಟೆ ಮಲಗಿ 1 ಗಂಟೆಗೆ ಎದ್ದೆ. 1 ಗಂಟೆ ಕರೆಕ್ಟಾಗಿ ಎದ್ದೆ. ಅಂದರೆ ತುಂಬ ಗಾಢವಾದ ನಿದ್ದೆ ಅಲ್ಲ, ಮಂಪರು. ಅಂದರೆ ಬಾಡಿಗೆ ಸ್ವಲ್ಪ ರೆಸ್ಟ್ ಬೇಕಲ್ಲ, ಕೂತ್ಕೊಂಡು ಅಷ್ಟು ರೆಸ್ಟ್ ಅನಿಸಲ್ಲ. ಹಾಗಾಗಿ ಮಲ್ಕೊಂಡೇ ರೆಸ್ಟ್ ಮಾಡಿದೆ. 1 ಗಂಟೆ ಕರೆಕ್ಟಾಗಿ ಎದ್ದೆ. ಅದಾದಮೇಲೆ ಕೆಲಸ ಎಲ್ಲ ಮುಗಿಸ್ದೆ. ಟೀ ಏನಾಯ್ತು ನೋಡೋಣ. ಅಲ್ಲಿ ಇಟ್ಬಿಟ್ಟು ಇಲ್ಲಿ ಬಂದುಬಿಟ್ರೆ ಅದು ಉಕ್ಕಿ ಹರಿದು ಗೃಹ ಪ್ರವೇಶ ಆಗ್ಬಿಟ್ಟಿರುತ್ತೆ ಆಮೇಲೆ. ಅದಕ್ಕೋಸ್ಕರ ಬೇಯ್ತಾ ಇದ್ದೀನಿ ನೋಡೋಣ. ಹಿಂಗಿದೆ ನನ್ನ ಲೈಫ್ ಅಪ್ಡೇಟ್.
ಮ್ಯಾಗಿ ಅಂತ ಬರ್ತಾ ಇದ್ರೆ ಟಿವಿಲಿ ಬಾಯಲ್ಲಿ ಜೊಲ್ ಸುರಿದೋಯ್ತು ಒಂದು ನಿಮಿಷಕ್ಕೆ.
ನೋಡಿಲ್ಲಿ ನೋಡು. ಇಂಥದ್ದು ನಮ್ಮ ಮಗ ಮ್ಯಾಗಿ
ಜೊಲ್ ಸುರಿದೋಯ್ತು ಒಂದು ನಿಮಿಷದಲ್ಲಿ
ಜಲ್ಸುರ್ತಾ ಇತ್ತು ನಮ್ಮ ಮಗಿಗೆ ಮ್ಯಾಗಿಗೆ.
ಮ್ಯಾಗಿ ಅಂತ ಬಂದ ತಕ್ಷಣಕ್ಕೆ.
ಇವಾಗ ನಮ್ಮ ಮಗಿ ಮಾಡ್ಕೊಟ್ಬಿಡು ತಿಂತದ ಮ್ಯಾಗಿ.
ಹಂಗೆಲ್ಲ ಆಡಬಾರ್ದು ಚಿನ್ನಿ.
ಮ್ಯಾಗಿ.
ಸೊ ಫ್ರೆಂಡ್ಸ್, ಇಲ್ಲಿ ಬಿಸಿ ಬಿಸಿ ವಡೆ ರೆಡಿಯಾಗಿದೆ. ತೆಗಿಯೋಕ್ಕೆ ಆಗ್ತಾಯಿಲ್ಲ ಅದನ್ನ. ಸೊ
ಎಲ್ಲ ನೆಕ್ಸ್ಟ್ ಡೇ ಅಂದರೆ ಅಪ್ಪನ ತಿಂಗಳ ತಿಥಿನ ಸ್ವಲ್ಪ ಜೋರಾಗೆ ಮಾಡಬೇಕು ಅಂತ ನಾನು ಮಾಡಿದ್ದು ಕ್ಕಿಂತ ಡಿಫ್ರೆಂಟಾಗಿ ಮಾಡಿದ್ವಿ. ಹೇಗೆ ಮಾಡಿದೆ ಏನು ಅಂತ ಹೇಳ್ಬಿಟ್ಟು ಮಾಡಿದ್ವಿ ಅಂತ ಹೇಳಿ ಮನೆ ಎಲ್ಲರೂ ಕೂಡ ಬಂದಿದ್ದರು, ಗೆಸ್ಟ್ಗಳು ಒಂದು ಎರಡು ಮೂರು ಫ್ಯಾಮಿಲಿಗಳು ಕೂಡ ಬಂದಿದ್ದರು. ಸೊ ಹೇಗೆ ಮಾಡಿದ್ವಿ ಏನು ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಹೋಪ್ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಾನು ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ till then take care and bye bye.